ಕಾಣೋದಿಲ್ಲ, ಅಷ್ಟೊಂದು ಇದ್ನಿದೆ. ಈ ಪ್ರಯಾಣ ಚನ್ನಗಿರಿ ಟು ರಾಣೆಬೆನ್ನೂರು. ಸ್ನೇಹಿತರೆ, ಇವತ್ತು ರಾಣೆಬೆನ್ನೂರಿನ ಹಸುವಿನ ಮಾರ್ಕೆಟ್ ತುಂಬ ತುಂಬ ದೊಡ್ಡ ಮಾರ್ಕೆಟ್ ಇದು. ಈ ಹಸುವಿನ ಮಾರ್ಕೆಟ್ಗೆ ಸಂಬಂಧಪಟ್ಟಂಥ ಅಪ್ಡೇಟ್ ಕೊಡ್ಲಿಕ್ಕೆ ನಾನು ಹೋಗ್ತಾ ಇದ್ದೀನಿ. ಪ್ರತಿ ಭಾನುವಾರ ನಡೆಯುತ್ತೆ. ಮುಂಜಾನೆ ಐದು ಐದುವರೆಗೆ ಆರಂಭ ಆಗ್ಬಿಡುತ್ತೆ ಸಂತೆ. ಎರಡು ಎರಡೂವರೆ ಅಷ್ಟೊತ್ತಿಗೆ ಮುಕ್ತಾಯಗೊಂಡ್ಬಿಡುತ್ತೆ. ನೋಡ್ರಿ ಎಷ್ಟೊಂದು ಫಾಗು. ಆದರೂ ಈ ಒಂದು ಪ್ರಯತ್ನ ನಿಮಗಾಗಿ ಇವತ್ತಿನ ಅಪ್ಡೇಟ್ ಕೊಡ್ತೀನಿ, ಬನ್ನಿ ಹೋಗೋಣ.
ಇಲ್ಲೊಂದು ರೆಡನ್ ಇದೆ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ನಮ್ಮ ರಾಣೆಬೆನ್ನೂರು ಆಕಳು ಸಂತೆಯ ಮಾಹಿತಿ ಇದು. ಪ್ರತಿ ಭಾನುವಾರ ಮುಂಜಾನೆ ಐದು ಐದುವರೆ ಆರಂಭವಾದಂತ ಆಕಳು ಸಂತೆ ನಡೆಯುತ್ತೆ. ಮಧ್ಯಾಹ್ನ ಎರಡು ಎರಡೂವರೆ ಮೂರು ಗಂಟೆ ತನಕ ಒಮ್ಮೊಮ್ಮೆ ನಡೆಯುತ್ತೆ ಸಂತೆ ಇದು. ಒಳ್ಳೆ ಹಸುಗಳು ಬಂದಿದೆ. ರೇಟ್ ಏನೋ ಎಂತ ಎಲ್ಲ ವಿಚಾರ ಹೇಳ್ತೀರಿ. ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹಾಗೆ ನೋಡ್ತಾ ಇದ್ರಿ, ದಯವಿಟ್ಟು ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಪ್ಪ. ಅವು ಕೂಡ ಸ್ವಲ್ಪ ಶ್ರಮ ಹಾಕಿರ್ತೀವಿ, ನೀವು ಶ್ರಮವನ್ನ ನೋಡಲ್ಲ, ಸಬ್ಸ್ಕ್ರೈಬ್ ಮಾಡಲ್ಲ. ಆದಷ್ಟು ಬೇಗ ಯಾರೆಲ್ಲ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಗಂಟೆ ಬಟನ್ ಡನ್ ಅಂತ ಒತ್ತಿ. ಎಚ್ ಎಫ್ ಇದೆ ಅಣ್ಣ, ತಗೊಂಡ್ರಾ? ಹಾ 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 ಚೆನ್ನಾಗಿತ್ತು. ಕರು ಇದೆ. ಹೆಣ್ಗರು ಗಂಡ್ಗರು? ಹೆಣ್ಗರ. ಎಚ್ ಎಫ್ ಬೋಡಿ ಅಣ್ಣ ತಗೊಂಡಿದಾರಂತೆ. ಸೌಕರ್ ಎಷ್ಟಕ್ಕೆ ತಗೊಂಡ್ರಿ?
ಇಪ್ಪತ್ತೆಂಟು.
ಇಪ್ಪತ್ತೆಂಟು.
ಹ್ಮ್
ಶಬ್ಬಾಷ್. ಎಷ್ಟನೇ ಸೂಲಿಂದ ಇದು?
ಏನಾಗ್ಲಿ ಲಾಸ್ಟ್ ಇದೆ, ಒಂದ್ ಸೋಲು ಇಲ್ಬಹುದು ಅಷ್ಟೇ.
ಹೌದಾ? ಇಪ್ಪತ್ತೆಂಟಕ್ಕೆ ಸಿಕ್ಕೈತಲ್ಲ, ಚೆನ್ನಾಗೈತಿ. ಹೆಣ್ಗರ ಸಿಕ್ಕೈತಿ.
ಏ ಗಂಡಗಾರ ಇದು.
ಗಂಡ್ಗರನಾ? ಓಕೆ ಓಕೆ. ಯಾವ ಅಣ್ಣಾರ್ದು?
ನಮ್ ಮೊಳಕಾಲ್ಮೂರು.
ಮೊಣಕಾಲ್ ಬಂದಿದ್ರ? ಎಚ್ ಎಫ್
ಹೇಳಿ.
ನೀವು ಕೊಟ್ರಣ್ಣ? ಅಣ್ಣ?
ಅಣ್ಣ, ಒಂದು ಐದು ಐದುವರೆ ಲೀಟರ್ ಕೊಡತ್ತೆ, ಒಂದು ಐದು ಲೀಟರ್ ಕೊಡ್ತೇನೆ.
ಹಾ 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 ಹೌದಾ? ಮೊಣಕಾಲ್ ಮೂರಕ್ಕೆ ಸೇಲ್ ಮಾಡಿದ್ರಂತಲ್ಲ ಇಪ್ಪತ್ತೆಂಟು ಸಾವಿರಕ್ಕೆ ಅಂದ್ರು. ಓಕೆ. ಸ್ನೇಹಿತರೆ, ಇಲ್ಲೊಂದು ಜರ್ಸಿ ಮತ್ತು ಗಿರ್ಗೆ ಕ್ರಾಸ್ ಆಗಿರ್ತಕ್ಕಂಥ ಒಂದು ಬ್ರೀಡ್ ಇದೆ. ಹಾಯ್ ಮಂಜುನಾ, ಒಂದೇ. ಏ ಆಯ್ತು ಸರ್, ಆಯ್ತು. ಏನ್ ಸೇಲ್ ಆಗಿದೆ ಅಂತ ಇದು? ಯಾರ್ದು ಇದು? ಪ್ರದೀಪ್ ಅಣ್ಣ. ಅದೇ ನಾನು ನೋಡ್ತಾ ಇದ್ದೆ, ಬಾಳ ಚಂದ ಐತಿ ಸರ್. ಯಾರಿದ್ದೀರಿ ಇದ್ರದ್ದು? ಯಾರು ಬಂದ್ರೆ ಕೊಡಬಹುದಿತ್ತು.
ಬಗ್ಗೆ ನಾನು ದೂಸರ ಮಾತಾಡಲ್ಲ.
ಇಲ್ಲೊಂದು ಜರ್ಸಿ ಚೆನ್ನಾಗಿದೆ. ಚೆನ್ನಾಗೈತಲ್ಲ ಬ್ರದರ್? ಸೂಪರ್ ಆಗೈತೆ. ರೇಟ್ ಅಪ್ಪ ಕಡಿಮೆ ಬಂದ್ರೆ ಇದ್ ಮಾಡ್ಬೋದು, ಎಲ್ಲ ರೇಟ್ ಮೇಲೆ ಡಿಪೆಂಡ್.
ವಾರ ವಾರ ಬರೋದು ಅದಕ್ಕೆ ಕೇಳವ.
ಜರ್ಸಿ ರೆಡೇನು ತುಂಬಾ ಚೆನ್ನಾಗಿದೆ. ಸ್ನೇಹಿತರೆ, ನಾನು ಆರಂಭದಾಗ ಮಂಜಣ್ಣ ತೋರಿಸಿದೆ, ಎರಡು ಹಸುಗಳಿದ್ವು. ಎಷ್ಟು ಸೇಲ್ ಆಯ್ತು ಮ- ಮಂಜಣ್ಣ?
ಒಂದು ಲಕ್ಷದ ಮೂವತ್ತೆರಡು ಸಾವಿರ ಕೊಟ್ಟೆ.
ಎರಡು ಜೋಡಿ, ಆ, ಒಂದು ಜರ್ಸಿ, ಒಂದು ಎಚ್ ಎಫ್.
ಎರಡು ಜೋಡಿ, ಜೆರ್ಸಿ ಒಂದು ಎಚ್ ಎಫ್, ಒಳ್ಳೆ ಟಾಪ್ ಮಾಲ್.
ಅದೇ ಫಸ್ಟ್ ಟಾಪ್ ಮಾಡೋ ಚೆನ್ನಾಗಿತ್ತು. ಅಣ್ಣಾರು ಫುಲ್ ಬಿಸಿ ಇದ್ರು ಆಗ್ಲೇ ಮಾತಾಡ್ಸೋ ಸಂದರ್ಭದಲ್ಲಿ.
ಇದು ನಾಲ್ಕಲ್ಲು.
ತಡ್ರಿ, ತಡ್ರಿ. ನಾಲ್ಕಲ್ಲಲ್ಲಿ ಇದೆ ಅಂತ ಇದು ಮಂಜಣ್ಣ ಹೇಳ್ತಾ ಇತ್ತು.
ನಾಲ್ಕಲ್ಲು ರೌಂಡ್ ಪೀಸು.
ಎಷ್ಟು ಲೀಟರ್ ಹಾಲು ಕೊಡ್ಬೋದು ಮಂಜಣ್ಣ?
ಈ ಕರಿ ಒಂದ್ ಆರು ಐದು ಕರಿಬೋದು ಸರ್.
ಓಕೆ ಓಕೆ, ಇರ್ಲಿ ಇರ್ಲಿ, ಏನೂ ಇಲ್ಲ, ಸಗಣಿ ತುಳಿದಷ್ಟು ಒಳ್ಳೇದು.
ಕೈಗೆ ತುಳಿದ್ರೆ ಒಳ್ಳೇದು ಹೆಲ್ತಿಗೆ.
ಹೌದು, ಒಳ್ಳೇದು ಒಳ್ಳೇದು, ಏನಿಲ್ಲ. ಹಾಲು ಏನ್ ಕೊಡ್ತೈತಂದ್ರಿ?
ಹಾಲು ಆರು ಐದು ಬರುತ್ತೆ ಸರ್ ಈ ಕರಿವಿಗೆ.
ಆರು ಐದು. ಓಕೆ ಮಂಜಣ್ಣ, ಒಳ್ಳೇದಾಗ್ಲಿ.
ನಾಲ್ಕಲ್ಲಿ ಇನ್ನು
ನಾಲ್ಕಲ್ಲು ಗಬ್ಬ ಐತಾ?
ಗಬ್ಬ ಇನ್ನೊಂದು ವಾರ ಹತ್ತು ಕರ.
ನಂಬರ್ ಹೇಳ್ಬಿಡ್ರಿ ಮಂಜಣ್ಣ.
ಶಿವಮೊಗ್ಗ Purle Manjunath S eight two one seven eight zero five three one five.
ಹ್ಮ್ hmm okay, eight two one seven eight zero five three one five.
ನಮ್ಮ ಹತ್ರ ಎಂತೆಂತ ಬೀಡ್ ಸಿಗ್ತವೆ ಅಂತ ನಮಗೆ ಗೊತ್ತು.
ಗೊತ್ತಿದೆ, ಹಂಗಾಗಿ ಖಂಡಿತ ನಮ್ ಶಿವಮೊಗ್ಗದ ಕಡೆ ಬಂದ್ರೆ ಮಂಜಣ್ಣ ಪುರ್ಲೆ ಆ ಕಡೆ ಭಾಗದಲ್ಲಿ ನೀವ್ ಏನಾದ್ರು ಅವ್ರ ಕಾಂಟ್ಯಾಕ್ಟ್ ಮಾಡಿ.
ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಂಡ್ ಬರ್ಬೋದು.
ಹಸುಗಳು ಚೆನ್ನಾಗಿತ್ತು, ಚೆನ್ನಾಗಿದೆ ಏನು ಎಲ್ಲ ಅವರು ಡಿಟೇಲ್ ಆಗಿ ಕೊಟ್ಟು ನಿಮ್ಗೆ ಹಸು ಕೊಡ್ತಾರೆ. ಪರಿಶೀಲಿಸ್ಕೊಂಡು ಒಳ್ಳೆ ಹಸು ತಗೊಂಡ್ ಹೋಗ್ರಿ. ಮಂಜಣ್ಣ ತುಂಬಾ ದಿನದ ಪರಿಚಯ ಇದಾರೆ ನಮಗೂ ಕೂಡ. ಒಳ್ಳೇದಾಗ್ಲಿ ಮಂಜಣ್ಣ, thank you.
Okay.
ಇದ್ ಯಾಕೆ ಹಂಗಿರೋದು? ನಿಪ್ಪಲ್ ತಗೊಳಕ್ ಕೊಡಂಗಿಲ್ಲಲ್ಲ ಇದನ್ನ.
ಸ್ವಲ್ಪ
ಇಲ್ಲ ಜರ್ಸಿ ಅಣ್ಣ,
ಜರ್ಸಿ ಅಣ್ಣ.
ಜರ್ಸಿ ಸಕ್ಕದ ಹೆಣ್ಗರು. ಯಾ ಇದು ಯಾವ ಯಾವ್ದ್ರದ್ ಕರು?
ಇದು ಇಲ್ಲದ ಕರು, ಇದು ಗಬ್ಬ.
ಇದ್ರದ್ ಕರುನಾ? ಗಬ್ಬನ? ಸರಿ, ನೀಟಾಗಿ ತುಂಬಾ ಚೆನ್ನಾಗಿದೆ. ಇದೆ ಲೆಂತ್ ಇದೆ ಜರ್ಸಿ, ತುಂಬಾ ಚೆನ್ನಾಗಿದೆ. ಏನ್ ಹೇಳಿದ್ರಿ ಸೌಕರ್ಯ ರೇಟು? ಅರವತ್ತೆಂಟು. ಎಷ್ಟನೇ ಸೂಲಲ್ಲಿ ಐತ್ರಿ?
ಫಸ್ಟ್ನೇ ಸೂಲು ನಾಲ್ಕಲ್ಲಲ್ಲಿ ಐತೆ.
ಓಕೆ ಓಕೆ ನಾಲ್ಕಲ್ಲು ಫಸ್ಟ್ನೇ ಸೂಲು, ನಾಲ್ಕಲ್ಲಲ್ಲಿ ಗಬ್ಬ ಆಗಿರೋ ಒಳ್ಳೆ ಚೆನ್ನಾಗಿದೆ. ಆಮೇಲೆ ಜರ್ಸಿ ಮಾತ್ರ ಸಖತ್ ಟಾಪ್ ಐತೆ ಅಣ್ಣ, ಲೆಂತ್ ಇದೆ. ರೇಟ್ ಏನಿದ್ರಿ ಫೈನಲ್?
ಹೆಚ್ಚು ಕಮ್ಮಿ ಬಿಡ್ತೀನಿ ಅಣ್ಣ.
ಹೆಚ್ಚು ಕಡಿಮೆ ಅಂದ್ರೆ ಎಷ್ಟು ಆಗ್ಬೋದು?
ಒಂದ್ ಐದಾರು ಸಾವಿರ ಹೆಚ್ಚು ಕಮ್ಮಿ ಬಂದ್ರೆ, ಒಂದ್ ಅರವತ್ತಕ್ಕೆ ಬಂದ್ರೆ ಬಿಡ್ತೀನಿ ಅಣ್ಣ.
ಟೋಟಲ್ ಎಷ್ಟು ನಾ ಕೇಳ್? ಅರವತ್ತು ಅರವತ್ತು.
ಚೆನ್ನಾಗಿದೆ, ತುಂಬಾನೇ ಲೆಂತ್ ಇದೆ. ಮತ್ತೆ ನಂಬರ್ ಕೊಡ್ರಿ ಹಂಗೆ.
Eight zero eight zero seven three zero eight zero three six seven.
Eight zero seven three zero eight zero three six seven. ಇದು ಶಿವಣ್ಣ ಅವರ ನಂಬರು, ಶಿವಮೊಗ್ಗ. ಇನ್ನೊಂದು ಎಚ್ ಎಫ್ ಇದೆ, ಜರ್ಮನ್. ಅಣ್ಣ, ಎಷ್ಟು ಹೇಳಿದ್ರಿ?
ನಲ್ವತ್ತೈದು.
ಅರವತ್ತೈದು, ನಲ್ವತ್ತು. ಓಕೆ ಅಣ್ಣ, ನಲ್ವತ್ತು ಹೇಳ್ತಿದಾರೆ. ಜರ್ಮನ್ ಹಾಲೋ ಬ್ಲಾಕ್ ಎಚ್ ಎಫ್ ಇರೋದು. ಎಷ್ಟನೇ ಸೂಲು ಅಣ್ಣ ಇದು?
ಹಳ್ಳಿ.
ಎರಡನೇದು. ಹಲ್ಲು ಏನ್ ಮಾಡೈತಣ್ಣ?
ಎಡೆಯಲ್ಲ.
ಕಡೆ ಹಲ್ಲು. ರೈತರ ಮನೆ ಹಸು ಸ್ನೇಹಿತರೆ, ಇದು ರೈತರ ಮನೆ ಹಸು. ನಿಮ್ಗೆ ತೋರಿಸ್ತಾ ಇರೋದ್ರಲ್ಲಿ ಪಾರ್ಟಿಗಿದೆ ನೋಡಪ್ಪ. ಕಡೆ ಹಲ್ಲು ಐತೆ. ಹ್ಞೂ ಬಸ್, ಹ್ಞೂ ಬಸ್
ಆ ಕಡೆ ಚೆನ್ನಾಗಿದೆ, ಹೋಗ್ರಿ ಮೇಲೆ.
ಮಾಡ್ಕೊ ಬಂದೆ. ಹಾ.
ಹೊನ್ನಳ್ಳಿ ತಂತಿಗೆ ಮಾಡ.
ಅಯ್ಯ ಬರ್ತಾನವ. ನಮಸ್ಕಾರ, ಆರಾಮಣ್ಣ? ಯಾವ್ದು ಹೆಂಗೆ ಎಲ್ಲ ಸೇಲ್ ಮಾಡಿದೆ?
ಹಾ, ಆಗ್ಯಾವ, ಕೆಲ್ಸ ಆಗ್ಯಾವ.
ಅವ್ರು ಬಂದಾರ್ರಿ, ಒಂದ್ಸತಿ ಮುಖ ತೋರ್ಸ್ಕೊಂಡ್ಬಿಡ್ತೀನಿ. ಅಣ್ಣ, ಆರಾಮ? ಊಟ ಗೀಟ ಆತ ಹೆಂಗೆ?
ಏ, ಆದಪ್ಪ.
ನಮ್ ಕಡೆ ಒಳ್ಳೆ ಹಸುಗಳನ್ನ ಕೊಡ್ಸೋ ನಿಟ್ಟಿನಲ್ಲಿ ಹಾ ಕೆಲಸ ಮಾಡ್ತಾರೆ ಅಣ್ಣರು.
ಏ, ಅದ ಅದ ಅದ.
ನಲ್ವತ್ ಸಾವಿರ ಕೊಟ್ಟಿರ್ತಕ್ಕಂಥ ಯಜಮಾನ್ರು ಇಲ್ಲಿದ್ದಾರೆ. ಅಣ್ಣ, ಒಂದ್ಸತಿ ಮುಖ. ಹ್ಮ್
ಮಕ ಮಕ ನೋಡ್ತೇವ.
ಇಲ್ಲೊಂದು ಫುಲ್ ಲೆಂತ್ ಇರುವಂತ ಎಚ್ ಎಫ್ ಇದೆ. ಎಷ್ಟ್ ನೋಡಿ, ಸಖತ್ ಶೈನು, ಕಣ್ಣು ಗಿಣ್ಣು ಕಿವಿ ಹ್ಮ್. ತುಂಬಾ ಚೆನ್ನಾಗಿದೆ. ಇದೆ ನೋಡಿ, ಚೆನ್ನಾಗಿದೆ.
ಇದಕ್ಕೆ ಎಪ್ಪತ್ತೈದು ಹೇಳ್ತೀನಿ.
ಎಪ್ಪತ್ತೈದು ಹೇಳ್ತಾ ಇದೀರಿ. ಎಷ್ಟು ಸೋಲು ಅಣ್ಣ ಇದು?
ಇದು ಫಸ್ಟೇ ಸೂಲಣ್ಣ.
ಫಸ್ಟ್ ಸೋಲು, ಸೆವೆಂಟಿ ಫೈವ್, ನಾಲ್ಕಲ್ಲು.
ನಾಲ್ಕಲ್ಲ ಐತಿನ.
Very nice. ಒಂದು ಕನಿಷ್ಠ ಅಂದ್ರೆ ಎಂಟರಿಂದ ಹತ್ತು ಲೀಟರ್ ಸಿಗುತ್ತೆ ಒಂದ್ಸತಿಗೆ.
ಅವು ಆರಾಮಾಗಿ ಹತ್ತತ್ತು ಕಾಲು ಬರುತ್ತೆ.
ಚೆನ್ನಾಗಿರುತ್ತೆ, ತುಂಬಾ ಚಂದ ಇದೆ ಚ ಸ್ನೇಹಿತರೆ, ಇಲ್ಲೊಂದು ಆ, ಗಿರ್ರು ಮತ್ತೆ ಲ್ಯಾಂಡೋ ಕ್ರಾಸ್ ಇರುವಂತ ಹಸು ಇದೆ. ಇದೆ. ಇದು ನಾನು ಹೇಳ್ತಾ ಇದ್ದೀನಿ, ಇದು ಗಿರ್ಲ್ಯಾಂಡೋ ಕ್ರಾಸ್ ಸೆಮೆನ್. ತುಂಬಾ ಎಚ್ ಎಫ್ ಕ್ರಾಸ್ ಆಗಿರುತ್ತೆ ಗಿರ್ರು.
ಹಿಂಗಿದೆ ಟಾಪು.
ಗಾಡಿ ಬರಕ ಹಂಗಿತ್ತು.
ಹಾ ಹೌದು, ಅಷ್ಟು ಇಡ್ಲಿ. ಏನ್ ಅಣ್ಣ ರೇಟ್ ಹೇಳಿದ್ರಿ ಗಿರ್ಲ್ಯಾಂಡ್ ಕ್ರಾಸ್?
ಅದಕ್ಕೆ ಅರವತ್ನಾಲ್ಕು ಹೇಳ್ತೀವಿ.
ಅರವತ್ನಾಲ್ಕು. ಎಷ್ಟು ಸಲ ಇರ್ಬೋದು ಅಣ್ಣ?
ಫಸ್ಟ್ ಕರ್ ಎರಡಲ್ಲ ಐತಿ.
ಫಸ್ಟ್ ಕರ ಎರಡಲ್ಲವಾ? ಸೂಪರ್. ಸಿಕ್ಸ್ಟಿ ಫೋರ್ ಇದೆ. ಹಾಲಿನ ಭರವಸೆ ಏನಿದೆ ಅಣ್ಣ ಇದು?
ಒಂದು ಐದು.
ಎರಡು ಲೀಟ್ರು. ಕಿವಿ ಗಿವಿ ಕಣ್ಣು ಎಷ್ಟು ಚಂದ ಶೈನ್ ಇದೆ ನೋಡಿ. ಲಾಸ್ಟ್ ಫೈನಲ್ ಅಂತ ಏನು ಇದ್ರೆ ಇದೆಯಾ ಹೆಂಗೆ?
ಹ್ಞೂ, ಐವತ್ತೈದು ಬಂದ್ರೆ ಬಿಡೋದು.
ಐವತ್ತೆಂಟು. ಅಣ್ಣರ ಹೆಸರು, ಊರಣ್ಣ?
ಅನಗವಾಡಿ, ಹೊನ್ನಾಳಿ ತಾಲೂಕು.
ಅನಗವಾಡಿ, ಹೊನ್ನಾಳಿ ತಾಲೂಕು. ನಂಬರ್ ಕೊಟ್ಟಿಲ್ಲ ಏನ್ ನಾಲ್ಕು ವಾರದಿಂದ ಹೆಂಗ್ ಮಾಡ್ತೀರಿ? ಕೊಡ್ತೀರಾ? ಹೇಳಿ ನಂಬರ್ ಹೇಳಿ.
Nine seven four one double nine five double six zero.
Nine seven four one double nine five double six zero. Very nice, thank you. ಇಲ್ಲೊಂದು ಇದೆ ಜರ್ಸಿ, ತುಂಬಾ ಚೆನ್ನಾಗಿದೆ. ಎರಡ್ ಹಲ್ಲು ಅಂತ ಹೇಳ್ತಿದಾರೆ. ಒಂದ್ ನಿಮಿಷ ಬಂದೆ ಅಣ್ಣ. ಸಕ್ಕತ್ತಾಗಿದೆ ಕಣ್ರಿ, ಫುಲ್ ಸ್ಟಾಪ್ ಇದಾವೆ. ಇವತ್ತು ಚೆನ್ನಾಗ್ ಬಂದಿದೆ ಹಸುಗಳು. ಎಚ್ ಎಫ್ ಇಂದ ಹಿಡಿದು ಜರ್ಸಿ, ಸಾಹಿವಾಲ್ ಬ್ರೀಡ್ಗಳು ಸಖತ್ತ ಬಂದಿದಾವೆ.
ಗೌಡ್ರ.
ಏನ್ ರೇಟ್ ಹೇಳಿದ್ರಿ ಅಣ್ಣ ಇದು ಫಸ್ಟ್ ಒನ್?
ಎಲ್ಲ ಅರವತ್ತೆಂಟು ಹೇಳ್ತೀವಿ.
ಎಲ್ಲ ಅರವತ್ತೆಂಟು. ಎಷ್ಟು ಸೂಲಲ್ಲಿ ಇದಾವೆಲ್ಲ?
ಎಲ್ಲ ಫಸ್ಟ್ ಸೆಕೆಂಡ್.
ಹಾ, ಭಾಳ ಚೆನ್ನಾಗಿದೆ. ಈ ಹಾಲಿನ ಭರವಸೆ ಅಂದ್ರೆ ಬಂದ್ರೆ ಏನ್ ಬರ್ಬೋದು ಅಲ್ಲ ಅಣ್ಣ?
ಹಾಲು ಒಂದು ಆರಾರು ಲೀಟರ್ ಬರ್ತಾವ.
ನಿಮ್ಮ ಹೆಸರು ನಂಬರ್ ಕೊಡಿ ಹಾಗೆ.
ನಮ್ಮ ಹೆಸರು Gajendra.
Gajendra.
ನಮ್ಮ double nine four five double nine eight two one three.
Number double nine four five double nine eight two one three. ಗಜೇಂದ್ರಣ್ಣ ನಮ್ಮವ್ರು ಇಲ್ಲಿದ್ದಾರೆ ನೋಡಿ. ಯಾವ ಊರಂದ್ರೆ ಗಜೇಂದ್ರಣ್ಣ?
ನಮ್ದು ಅನಗವಾಡಿ, ಹೊನ್ನಾಳಿ ಹತ್ರ.
ಅನಗವಾಡ್ಯಾರ, ಹೊನ್ನಾಳಿ ತಾಲೂಕು. ಸ್ನೇಹಿತರೆ, ಇವತ್ತು ರಾಣೆಬೆನ್ನೂರಿಗೆ ಬಂದಿರತಕ್ಕಂಥ ಹಸುಗಳು ಮಾತ್ರ ಏಕ್ದಮ್ ಟಾಪ್. ಎಚ್ ಎಫ್ ಇಲ್ಲಿ ನೋಡ್ರಿ, ಜರ್ಮನ್ ಬ್ರೀಡ್ ನಮ್ಮ ಮೊಬೈಲ್ ಫ್ರೇಮ್ ಸಿಗೋದಿಲ್ಲ, ಹಂಗಿದೆ ಅದು. ಎಷ್ಟು ಲೆಂತ್ ಇದೆ. German breed cross, black patches ಇರುವಂತದ್ದು. ಪೂರ್ತಿ ಆಲ್ ರೌಂಡ್ ಕೌ ಫಿಗರ್ ಇದು. ಎಚ್ ಎಫ್ ಕ್ರಾಸ್ ಅಂತಾನೆ ಅನ್ಸಲ್ಲ, ಹಿಂಗಿದೆ ನೋಡ್ರಿ. ವಿಡಿಯೋ ಮಾಡಕ್ಕೆ ಖುಷಿ ಆಗ್ಬೇಕು ಈ ತರ ಹಸುಗಳು ನೋಡ್ತಾ ಇದ್ರೆ. ಹ್ಮ್, ಸಖತ್ತಾಗಿದೆ. ನಮ್ ಬಾಸ್ ಹಿಡ್ಕೊಂಡು ನಿಂತಿದ್ದಾರೆ ನೋಡ್ರಿ. ಬಟ್ ಆಕ್ಚುಲಿ ಅವ್ರಿಗೆ ಕೇಳಕ್ ರೇಟ್ ಇದ್ರದ್ದು Ninety five.
ಇದಕ್ಕೆ ತೊಂಬತ್ತೈದು ಹೇಳ್ತದೆ.
ಎಷ್ಟು ಸೂಲು ಹಲ್ಲಣ್ಣ ಇದು?
ಇದು ಫಸ್ಟಿಂಗ್ ಕರ, ನಾಲ್ಕಲ್ಲಾಗೈತೆ.
ಓ, ಫಸ್ಟಿಂಗ್ ಕರ, ಅದಕ್ಕೆ ಅಷ್ಟೊಂದು ಡಿಮ್ಯಾಂಡ್ ಐತಿ.
ಹ್ಮ್
ಫೈನಲ್ ರೇಟ್ ಅಂತ ಬಂದಾಗ
ಫೈನಲ್ ಒಂದು ತೊಂಬತ್ತು ಸಾವಿರ ಹಿಂದೆ ಮುಂದೆ ಬಂದ್ರೆ
ನೋಡ್ತೀನಿ. ಹಾಲು ಭರೋಸೆ ಏನಿದೆ ಅನ್ನೋದು?
ಹಾಲು ಭರವಸೆ ನಮ್ಮ ಲೆಕ್ಕ ಆರು ಏಳು ಐತೆ ಟೈಮಿಗೆ.
ಹಾ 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 ಡಿಪೆಂಡ್ ಕರೆಕ್ಟ್ ಹೇಳ್ಬಿಟ್ಟಾರಣ್ಣ.
ಮೇಯ್ಸೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ತಿಂಡಿ ಹುಲ್ಲು ಯಾವ ಟೈಪ್ ಹಾಕ್ತೀರ ಆ ಟೈಪ್ ಹಾಕ್ತೀವಿ.
ಹಾ ಹಾ ಅಣ್ಣ ಏನ್ ಗೊತ್ತಾ, ಖುಷಿ ಆಯ್ತು, ಕರೆಕ್ಟ್ ಹೇಳ್ಬಿಟ್ರೆ. ಆರು ಏಳು ಹಿಂಗ ಐತಪ್ಪ, ಹತ್ತು ಇಪ್ಪತ್ತಂದ.
ಹ್ಮ್ ಹತ್ತು ಇಪ್ಪತ್ತೇನಿಲ್ಲ, ಫಸ್ಟಿಂಗ್ ಕರ ತಿಂಡಿ ಮೇಲೆ ಯಾವ ಟೈಪ್ ಹಾಕ್ತೀರಿ ಆ ಟೈಪ್ ಹಾಲು ಕೊಡುತ್ತೆ.
ಅದೇ ಅದೇ ಅಣ್ಣ ಹಿಂಗ್ ಹೇಳ್ಬೇಕಣ್ಣ ಕರೆಕ್ಟ್. ನೀನ್ ಹೇಳ್ದೆ ನೋಡು. ಏನ್ ಹೆಸರಣ್ಣ ನಿಮ್ದು?
ಹ್ಮ್ ಇಂಜಿನಿಯರ್ ಒಂದು ಹೊನ್ನಾಳಿ.
ಮಂಜುನಾಥ್. ಯಾವ ಊರು ಅಣ್ಣವ್ರದ್ದು? ಹೊನ್ನಳ್ಳಿನಾ? ನಮ್ ಕಡೆ. ಓಕೆ, ನಂಬರ್ ಏನಾದ್ರು ಕೊಡ್ತೀನಪ್ಪ? ಇಲ್ಲ, ಹೇಳಿ ನಂಬರ್ ಹೇಳಿ.
ಹ್ಮ್ nine five three five seven eight four six nine two.
Nine five three five seven eight four six nine two. ಇದು ನಮ್ಮ ಅಣ್ಣವ್ರದ್ದು. ಅಣ್ಣವ್ರದ್ದು ಹೆಸರು ಪೂರ್ತಿ ಏನಂದ್ರಲ್ಲ?
ನಿಮ್ಮ ಹೆಸರು ಮಂಜುನಾಥ್.
ಮಂಜುನಾಥ್, ನಮ್ಮ ಹೊನ್ನಾಳಿ ಕಡೆ. ಹಾ ಹ್ಞೂ ಅಣ್ಣವ್ರ ಹತ್ರ ಎಚ್ ಎಫ್ ಇತ್ತಪ್ಪ, ಒಳ್ಳೆ ಟಾಪ್ದು.
ಆರಾಮಾಗಿ.
ನಿಮ್ ಕೈಯಾಗಿಲ್ಲಲ್ಲ ಇವತ್ತು ಜರ್ಸಿ ಇದಾವೆ. ಹ್ಮ್ ಟೈಮ್ ಹೆಂಗ್ ಬರುತ್ತೆ ಹಂಗೆ ಚೆನ್ನಾಯ್ತು. ಏನ್ ಹೈಟ್ ಐತೆ ಅಣ್ಣ? ಐದ್ ಅಡಿ ಹೈಟ್. ಏನಿಲ್ಲ ಅಂದ್ರೆ ಏಳು ಅಡಿ ಬರ್ತದಲ್ಲ. ಬಾ ಬಾ ಬಾ. ಹಿಡ್ಕೊಂಡ್ ನಿಂತ್ಕೊಳ್ರಿ ಬಸ್, ಹಂಗೆ ಒಂದು ಫೋಟೋ ತಕೊಂತೀನಿ. ಹಾ ಬಂದೆ ಬಂದೆ, ಕೇಳ್ತೀನಿ ತಡೀರಿ ಅಣ್ಣ. ಎಷ್ಟನೇ ಸೂಲ್ ಅಣ್ಣ ಇದು?
ಫಸ್ಟ್ ಅಣ್ಣ.
ಫಸ್ಟಾ? ಎಷ್ಟು ಹಲ್ಲು ಅಂದ್ರೆ ಈಗ ನಾಲ್ಕಲ್ಲಿ ಐತಿ.
ನಾಲ್ಕಲ್ಲ.
ಫಸ್ಟ್ ಸೂಲು ಸೂಪರ್. ಎಷ್ಟು ಲೀಟರ್ ಹಾಲು ಭರೋಸೆ ಅಂದ್ರೆ ಇದು?
ನಾ ಹತ್ತು ಲೀಟರ್ ಮೇಲೆ.
ಹತ್ತು ಲೀಟರ್ ಮೇಲೆ.
ಒಂಬತ್ತರಿಂದ ಹತ್ತು.
ಓಕೆ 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 ಈಗ ಫೈನಲ್ ರೇಟ್ ಏನೈತ್ರಿ?
ನಾ ಒಂದು ಹತ್ತು ಹೇಳ್ತಾ ಇದ್ದೀನಿ, ಒಂದು ಬಂದು ಕೊಡ್ತೀನಿ.
ಒಂದು ಬಂದ್ರೆ ಕೊಡ್ತೀರಿ. ಯಾವ ಊರು ಅಣ್ಣ ಅವ್ರದ್ದು?
ಒಂದು ಐನೂರಪ್ಪ ತಂದೆ.
ಹೌದಾ? ನಂಬರ್ ಹೆಸರು ಕೊಡ್ಲಿಕ್ಕಾಗತ್ತ ಅಣ್ಣ? ಹೇಳಿ ಹೇಳಿ.
Nine double eight nine double eight zero six nine three one double six.
Nine double eight zero six nine three one double six. ಇದು ಅಣ್ಣವ್ರದ್ದು ನಂಬರ್. ರೆಡ್ಡನು ಸಖತ್ತಾಗಿದೆ body, H F German mix ಹಿಂಗೈತ್ ನೋಡ್ರಿ. ಹಿಂಗೆ ಔಟ್ಲುಕ್ ಟಾಪ್ ಇದು. ಆಹಾ, ಹೆಂಗಿರ್ತಿ ನೋಡ್ರಪ್ಪ. ಎಷ್ಟು ಎಷ್ಟಕ್ಕಾಯ್ತು?
ಐವತ್ತೆಂಟು ಐವತ್ತೆಂಟು
ಐವತ್ತೆಂಟಕ್ಕೆ ತಗೊಂಡ್ರ ಮಾರಿದ್ರ?
ತಗೊಂಡಿ.
ತಗೊಂಡಿದ್ದೀರಿ.
ಕಿಸ್ತ್ ಮಾಡಿದ.
ಎರಡನೇ ಸೂಲ ಗಬ್ಬನ? ಹಾಲು ಏನ್ ಕೊಡುತ್ತೆ ಏನಾದ್ರು ಹೇಳಿದ್ರ? ಎಂಟು. ಯಾವ ಊರಿಗೆ ಇದು ಹೋಗ್ತಿರೋದು?
ಎಲ್ಲಿ ಉಂಟು?
ಕರು ಅದ್ರದ ಇದ್ರದ ಗಬ್ಬ ಐತಾ? ಖರೀದಿ ಮಾಡಿದ್ರಂತಪ್ಪ ಅಣ್ಣವರು, ಒಳ್ಳೇದಾಗ್ಲಿ ಅಂತ ಹೇಳಿ ಮುಂದಕ್ಕೆ ಹೋಗ್ಬಿಡ ನಾವು. ಚೆನ್ನಾಗಿದೆ. ಮೂರು ಒಂದೇ ಮೂರು ಎಚ್ ಎಫ್ ಇದೆ, ಒಂದು ಹಾಲೋ ಬ್ಲಾಕ್ ಇದೆ ಸ್ನೇಹಿತರೆ ಈ ಕಡೆ.
ಇವತ್ತು ಒನ್ ಟು ಒನ್ ಟಾಪ್ ಇದಾವ್ರಿ ಹಸು. ಇಲ್ಲಿ ಪಕ್ಕದಲ್ಲಿ ಇರೋದು ಹಿಂಗೆ ಇದೆ. ಹಾಲೋ ಬ್ಲಾಕ್ ಬೋಡಿ ಬೋಡಿ ಹಾಲೋ ಬ್ಲಾಕ್ ಅಲ್ಲಿ ಬರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ.
ಇದು ತೊಂಬತ್ತೈದು ಹೇಳಿವ್ರಿ.
Ninety five H F hollow block ಏನಿದೆ ಸೌಕರ್ರು ತೊಂಬತ್ತೈದು ಹೇಳ್ತಾರೆ. ಎಷ್ಟನೇ ಹಲ್ಲು ಸೂಲು ಏನು?
ಎರಡಲ್ಲ, ಫಸ್ಟ್ನೇ ಸೂಲು.
ಫಸ್ಟ್ನೇ ಸೂಲು. ಓಕೆ, ಹಾಲು ಒಂದು ಎಂಟು ಹತ್ತು ಸಿಗ್ಬೋದ್ರಾ?
ಇರ್ಬೋದು.
ಓಕೆ, ನೋಡ್ರಿ ಅಣ್ಣವ್ರು ಹೇಳ್ತಿದಾರೆ ಒಂದು ನೈಂಟಿ ಎಬೋ ಹತ್ತು ಸಿಗುತ್ತೆ ಅಂತ. ಅದು ಪಕ್ಕದ ಇದು ಎರಡು ಹಲ್ಲು, ಫಸ್ಟ್ನೇ ಸೂಲು ಬರುತ್ತೆ.
ಇದು ಎರಡು ಫಸ್ಟ್ನೇ ಸೂಲು. ಒಂದು ಹನ್ನೊಂದು ಹನ್ನೆರಡು ಲೀಟ್ರ್ ಬರುತ್ತೆ.
ರೇಟ್ ಏನ್ ಹೇಳ್ತೀರಿ ಫೈನಲ್?
ಇದಕ್ಕೆ ಒಂದೂವರೆ ಹೇಳಿದೆ.
ಒಂದೂವರೆ ಹೇಳ್ತಿದ್ರೆ. ಅಣ್ಣ, ಊರು ನಿಮ್ದು?
ಮಲ್ಲೂರು, ಬ್ಯಾಡಗಿ ತಾಲೂಕು ಮಲ್ಲೂರು.
ವಾ, ಬಡಿಗೆ. ಅಣ್ಣ ಹೆಸರು ಪೂರ್ತಿ?
ಬಸಪ್ಪ ಪುಟ್ಟಪ್ಪ ಹರಮಗದ್ದೆ ಅಂತ.
Okay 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 number ಏನಾದ್ರು ಸಿಗುತ್ತಾ ಹಸುಗಳು ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ?
Eight one zero five four five eight four double nine.
Eight one zero five four five eight four double nine. ಇದು ನೋಡ್ರಿ ಅಣ್ಣವ್ರದ್ದು ನಂಬರ್ ಏನಾದ್ರು ಇದೆ, ದೂರವಾಣಿ ಮೂಲಕ ಸಂಪರ್ಕಿಸಬಹುದು.
ಅದು ನಾಲ್ಕಲ್ಲು.
ಅಲ್ಲ, ನಾಲ್ಕಲ್ಲ ಇದು? ಓಕೆ ಓಕೆ ಇದು ಎಷ್ಟನೇ ಸೂಲು ಇದೆ?
ಎರಡನೇ ಸೂಲು.
ಎರಡನೇ ಸೂಲು. ಹಾಲು ಭರವಸೆ ಏನಿದೆ ಇದು?
ಫಸ್ಟ್ನೇ ಸೂಲು ಒಂಬತ್ತು ಒಂಬತ್ತುವರೆ ಬಂದೈತಿ.
ಶಬ್ಬಾಷ್. ಓಕೆ ಓಕೆ ಟೆನ್ ಪ್ಲಸ್ ಇದೆ ಅಂತಪ್ಪ ಇದು. ಅಣ್ಣವ್ರದ್ದು ಸೇಮ್ ನಂಬರು, ಚೆನ್ನಾಗಿದೆ. Okay, very very nice, ಚೆನ್ನಾಗಿದೆ, ಒಳ್ಳೆ ಬಂದಿದೆ ಟಾಪ್ ಕ್ವಾಲಿಟಿ ಹಸು. ಸ್ನೇಹಿತರೆ, ಇವತ್ತು ರಾಣೆಬೆನ್ನೂರು ಬಂದಿರತಕ್ಕಂತ ಎಲ್ಲಾ ಹಸುಗಳು ಟಾಪ್ ಆಗಿರುವಂತದ್ದು, ಕ್ವಾಲಿಟಿ ಮಾತ್ರ ಎ ಒನ್ ಇದೆ. ಇಲ್ಲೊಂದು ರೆಡನ್ ಇದೆ, ಹಂಗೆ ನಾನು ಮಾತಾಡ್ಸ್ತೀನಿ ನೋಡೋಣ. ರೆಡನ್ ಎಚ್ ಎಫ್ ಬಂದಿಲ್ಲ, ಅದ್ರಲ್ಲಿ ಇದೊಂದು ಟಾಪ್ ಕಾಣ್ತಾ ಇದೆ, ಬೋಡಿ ಇದೆ ಮತ್ತೆ. ಇಲ್ಲಿ ನೋಡ್ರಿ ಪೂರ್ತಿ ಚಂದ ಇದೆ. ಏನ್ ರೇಟ್ ಹೇಳ್ತಿದ್ರಿ ಬಾಸ್?
ಐವತ್ತೆಂಟು ಹೇಳ್ತೀವ್ರಿ ಇದು.
ಐವತ್ತೆಂಟು. ಎಷ್ಟನೇ ಸುಲ್ಲು ಐತಪ್ಪ?
ಎರಡನೇ ಸೂಲ್ ರೀ.
ಎರಡನೇ ಸುಲ್ಲು. Okay. ಹಲ್ಲು ಆರು ಹಲ್ಲು.
ಆರಲ್ಲ.
ಓಕೆ ಓಕೆ ಆರು ಹಲ್ಲು ಇರುವಂತ ಎರಡನೇ ಸುಲ್ಲು. ಹಾಲು ಎಷ್ಟು ಕೊಡ್ಬೋದಮ್ಮ ರೆಡನ್?
ಹೆಚ್ಚಲಕ್ಕೆ ಐದೂವರೆ ಆರು ಲೀಟರ್ ಕರ್ದೈತ್ರಿ. ಈ ಸೂಲು ಒಂದು ಹೆಚ್ಚಿಗೆ ಬರ್ತೈತಿ, ಒಂದ್ ಲೀಟರ್, ಒಂದ್ ಏಳು ಲೀಟರ್ ಹಾಲು ಬರ್ತೈತಿ.
ಹಾ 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 ಓಕೆ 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 ನಿಮ್ಮ ಹೆಸರು ಹಂಗೆ?
Firoz.
Number?
Seven eight nine two four six zero eight double zero.
Seven eight nine two four six zero eight double zero. ಈ ಕಡೆ ಬರ್ರಿ ಸರ್, ಹಂಗೆ ಸ್ವಲ್ಪ. ಹ್ಮ್ ಚೆನ್ನಾಗಿದೆ.
ಇದು ಕೂಡ ಒಂದು ಸೋಲ್ಡ್ ಔಟ್ ಆಗಿದೆ. ಸ್ನೇಹಿತರೆ, ಆಲ್ ಬ್ಲಾಕ್ ಇರುವಂತ ಒಂದು ಎಚ್ ಎಫ್ ಇದೆ. ರೆಡ್ ಎನ್ ಕೂಡ ಬರ್ತದೆ ಮಿಕ್ಸ್. ಚೆನ್ನಾಗಿದೆ, ಸೋಲ್ಡ್ ಔಟ್ ಆಗಿದೆ. ಆದ್ರೂ ಅಣ್ಣವ್ರದ್ದು ರೇಟ್ ಕೇಳಿಲ್ಲ, ವಿಚಾರಿಸ್ತೀನಿ. ಯಾವರಪ್ಪಿ? ಹುಬ್ಳಿ. Very good. ಎಷ್ಟಕ್ಕಾಯ್ತಿದು?
ಮಾಲಕ್.
ಹೌದಾ, ಕೇಳೋಣ. ಎಷ್ಟೇ ಸೂಲು ಹಲ್ಲು ಎಲ್ಲ ಅವ್ರಿಗೆ ಗೊತ್ತು. ಯಾರು ಮಲಕದ್ರಿ?
ನಡ್ರಿ, ನಾವ್ ಬರ್ತೇವಿ ಅವ್ರ ಜೊತೆಗೆ.
ಹಾ, ಬರ್ರಿ ಬರ್ರಿ ಬರ್ರಿ. ಎಷ್ಟಕ್ಕೆ ತಗೊಂಡ್ರಿ ಅದು? ನಮಸ್ತೆ.
ನಮಸ್ಕಾರ.
ಎಷ್ಟಕ್ಕಾಯ್ತು ಹಸುರಿಂದ?
ನಲವತ್ತೆಂಟು.
ನಲ್ವತ್ತೆಂಟಕ್ಕೆ. ಎಷ್ಟನೇ ಸೂಲು ಇದು?
ಇದು ಎರಡನೇ ಸುಲ.
ಎರಡನೇ ಸೂಲಾ?
ಹಾಂ.
ಓಕೆ, ಗಬ್ಬ ಐತಾ?
ಹಾಂ, ಡಬ್ಬ ಐತೆ.
ಹ್ಮ್, ಚೆನ್ನಾಗಿದೆ. ಎಷ್ಟು ಲೀಟರ್ ಹಾಲು ಕೊಡ್ಬೋದು ಅಂತ ಏನಾದ್ರು?
ನಾಲ್ಕೈದು ಲೀಟ್ರು.
ಓಕೆ, ಹುಬ್ಳಿಯಿಂದ ಅಂತ ಕೇಳ್ಪಟ್ಟೆ.
ಹುಬ್ಳಿ ಹುಬ್ಳಿ.
ಹುಬ್ಳಿ ಹುಬ್ಳಿ ನಮ್ ಸಾವ್ಕಾರ ಅವ್ರು.
ಹೌದಾ, ಹುಷಾರಾಗಿ, ಒಳ್ಳೇದಾಗ್ಲಿ.
ಹಾ.
ಇನ್ನೊಂದ್ ಯಾವ್ದು ತಗೊಂಡ್ರಿ? ನೋಡ್ರಿ, ಇದೊಂದು ಗಿರ್ಲ್ಯಾಂಡ್ ಮಿಕ್ಸ್ ಇದೆ, ಚೆನ್ನಾಗಿದೆ. ಈ ತರ ಹಸುಗಳು ಬಂದಾಗ ಆರಂಭ ಮಾಡೋದು ತುಂಬಾ ಅನುಕೂಲ ಆಗುತ್ತೆ. ಸ್ನೇಹಿತರೆ, ಗಿರ್ಲ್ಯಾಂಡ್ ಅದು ಮಿಕ್ಸ್ ಇರೋಂತ ಹೊಸದಾಗಿ ಆರಂಭ ಏನ್ ಮಾಡ್ತಾರೆ ಅವ್ರಿಗೆ ತುಂಬಾ ಅನುಕೂಲ ಆಗುವಂತ ಹಸುಗಳು ಇವೆಲ್ಲ. ಗಟ್ಟಿ ಬರ್ತವೆ. ಡೈರೆಕ್ಟ್ ದೊಡ್ಡ ದೊಡ್ಡ ಜಾತಿ ಕೈ ಹಾಕೋದ್ಕಿಂತ ಈ ತರ ಹಸುಗಳಿಗೆ ಕೈ ಹಾಕ್ಬಿಟ್ರೆ ಭಾರಿ ಒಳ್ಳೇದು. ಹಿಂಗ್ ಡಾಟ್ಸ್ ಇರ್ಬೇಕು ಸ್ಪಾಟ್ ಎಲ್ಲ ಚೆನ್ನಾಗಿದೆ.
ಯಾರು ನಮ್ ಸಾವ್ಕಾರ ಹೇಳ್ತಾರ ನೋಡ್ರಿ.
ಏ ಎಷ್ಟಾಯ್ತು ಇದಕ್ಕೆ ಸೌಕರ್ಯ?
ಇದಕ್ಕೂ ಐವತ್ತಾರು ಸಾವಿರ.
ಐವತ್ತಾರು ಸಾವಿರ.
ಹಾಂ.
ಪರವಾಗಿಲ್ಲ ಬಿಡು, ಹೋಗ್ಲಿ. ಇದು ಎಷ್ಟು ಲೀಟರ್ ಹಾಲು ಏನಾದ್ರು?
ಎಷ್ಟು ಲೀಟ್ರ್ ಹಾಲು?
ಸಾವ್ಕಾರ, ಒಂದ್ ಐದ್ ಫಸ್ಟ್ನೇ ಸೋಲೆ ಆರ್ ಆರ್ ಲೀಟರ್ ಕರ್ದೈತಿ. ಒಂದ್ ಎರಡನೇ ಸೋಲ್ ಬರುತ್ತ ಒಂದ್ ಆರ್ ಏಳ್ ಲೀಟರ್.
ಹಾ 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 ಓಕೆ ಓಕೆ ಈಗ ಗಬ್ಬನಾ?
ಹಾ, ಗಬ್ಬ ಎರಡನೇ ಸೋಲ್ ಇದ್ರೆ.
ಎರಡನೇ ಸೂಲ್ ಇದ್ರೆ ಅದೇ ಎಲ್ಲ ಸೋಲ್ಡ್ ಔಟ್ ಆಗ್ತಾ ಇದ್ನಪ್ಪ. ಚೆನ್ನಾಗಿದೆ, ಹುಷಾರಾಗಿ ಹೋಯ್ರಿ, ಒಳ್ಳೇದಾಗ್ಲಿ. Thank you. ಇಲ್ಲೊಂದು ಅಮೃತ್ ಮಹಲ್, ಅಮೃತ್ ಮಹಲ್ ಚೆನ್ನಾಗಿದೆ ಅಣ್ಣ. ಅಮೃತ್ ಮಹಲ್ ಬರುತ್ತಲ್ಲ, ಅಮೃತ್ ಮಹಲ್ ಇದು ಯಾವ ಜಾತಿ ಬರುತ್ತೆ? ಅಮೃತ್ ಮಹಲ್ ಅದೇ ಚೆನ್ನಾಗಿದೆ. ಏನ್ ರೇಟ್ ಹೇಳಿದ್ರಿ? ಅರವತ್ತ. ಎಷ್ಟನೇ ಸೂಲ್ ಅಣ್ಣ ಇದು? ಎರಡನೇದು ಗಬ್ಬ ಐತಾ? ಹಾಲಂದ್ರೆ ಎಷ್ಟು ಬರ್ಬೋದು? ಎರಡೂವರೆ ಹಾಲು. ನೋಡ್ರಿ, ರೈತರು ಮನೆದು ಸೇಲ್ ಬಂದಿದ್ದಾರೆ. ಹಿಂಗಿದೆ ಅಮೃತ್ ಮಹಲ್. How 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 tractor ಅನ್ಕೊಂಡ್ಬರ್ತವೆ ಅವು. ನಾನು ಆ ಕಡೆ ಹೋಗ್ಬಿಡ್ತೀನಿ, ಆ ಕಡೆ ಹೋಗ್ಬಿಡ್ತೀನಿ. ಹೋ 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 ಫೈನಲ್ ರೇಟ್ ಬಂದ್ರೆ ಏನ್ ಬಿಟ್ಕೊಡ್ತೀನ? ಏ ಒಂದು ಮೂವತ್ತಾ? ಇಲ್ಲ. ಹ್ಮ್.
ಸ್ನೇಹಿತರ, ರಾಣೆಬೆನ್ನೂರು ಆಕಳು ಮಾರುಕಟ್ಟೆ ಭಾಗ ಒಂದು ಮುಕ್ತಾಯ ಆಗಿದೆ. ಭಾಗ ಎರಡು ಈ ದಿನವೇ ಹಾಕ್ತಾ ಇದ್ದೀನಿ ಸಂಜೆ, ದಯವಿಟ್ಟು ನೋಡಿ. ಭಾಗ ಎರಡು ಕೂಡ ತುಂಬ ಚೆಂದ ಇದೆ. ಅತ್ಯಂತ ಕಡಿಮೆ ಬೆಲೆ ಹಸುಗಳು ಇದರಲ್ಲಿ ತೋರಿಸಿದ್ದೀನಿ. ಒಳ್ಳೆ ಜವಾರಿ, ಗಿರ್, ಹೆಚ್ ಎಫ್ ಹಾಗೂ ಮಲೆನಾಡು ಗಿಡ್ಡ ತಳಿಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ. ದಯವಿಟ್ಟು ತಪ್ಪದೆ ಈ ಭಾಗವನ್ನು ನೋಡಿ.